Hi everyone, welcome to Sukumi Army Family. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಮಿಕ್ಸ್ ದಾಲ್ ತಡ್ಕ ರೆಸ್ಟೋರೆಂಟ್ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನಿಲ್ಲಿ ತೊಗರಿ ಬೇಳೆ ಹಾಗೂ ಮೊಸರು ಬೇಳೆ ಎರಡನ್ನು ಒಂದೊಂದು ಕಟೋರಿ ತೊಗೊಂಡು ನೆನೆಸಿಟ್ಟಿದ್ದೀನಿ. ಹತ್ತರಿಂದ ಹದಿನೈದು ನಿಮಿಷ ನಾವು ಇದನ್ನು ನೆನೆಸಿಟ್ರೆ ಸಾಕು. ಅಂದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಅದು. ಹಿಂಗೆ ಉಗುರಲ್ಲಿ ಇದನ್ನು ಮಾಡಿದ್ರೆ ಎರಡು ತುಂಡಾದರೆ ಸಾಕಾಗುತ್ತೆ. ಯಾಕಂದರೆ ಈ ಥರ ಯಾಕೆ ಮಾಡ್ತಾಯಿದ್ದೀನಿ ಅಂತ ಅಂದರೆ ನೆನೆಸಿಟ್ರೆ ಚೆನ್ನಾಗೆ ಬೇಯುತ್ತೆ. ಒಂದು ಎರಡರಿಂದ ಮೂರು ವಿಸಿಲು ಕೂಗಿದ್ರೆ ಸಾಕಾಗುತ್ತೆ. ಇಲ್ಲಿ ಮಸೂರ್ ದಾಲ್ ಅಂತಂದರೆ ಆರೆಂಜ್ ಕಲರ್ ದಾಲು ದಾಲು ಎರಡು ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ ಅದು. ನೋಡಿ, ಈ ಥರ ಸಾಫ್ಟಾಗಿ ಬೆಂದಿದೆ ಬೇಳೆ. ಇಲ್ಲಿ ನಾನು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ದೊಡ್ಡ ದೊಡ್ಡದು, ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಒಗ್ಗರಣೆಗೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಲ್ಲಿ ಕಂಪಲ್ಸರಿ ಆಗಿರುತ್ತೆ, ಅದನ್ನು ಹಾಕಿದ್ರೇ ಆ ಟೇಸ್ಟು ಬರೋದು. ಸೊ ಹಂಗಾಗಿ ನಾನಿಲ್ಲಿ ಇಷ್ಟು ಶುಂಠಿ ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಇಷ್ಟು ತೊಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ನಿಮಗೆ ಅಷ್ಟನ್ನು ತೊಗೊಳ್ಳಿ. ನಾನು ಸ್ವಲ್ಪ ಖಾರ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾವು ರೆಸ್ಟೋರೆಂಟುಗಳಲ್ಲಿ ತುಂಬ ಇಷ್ಟಪಟ್ಟು ದಾಲ್ ತಡ್ಕ ತೊಗೋತೀವಿ, ಸ್ಪೆಷಲಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಚಿಕ್ಕ ಚಿಕ್ಕದೊಂದು ಬೌಲಲ್ಲಿ two fifty three hundred rupees ತೊಗೊಳ್ತಾರೆ. ಸೊ ಅದನ್ನೇ ನಾವು ಈಗ ಮನೆಯಲ್ಲೇ ಮಾಡಿ ತಿಂದರೆ ತುಂಬ ರುಚಿಯಾಗೂ ಇರುತ್ತೆ, ಕ್ಲೀನಾಗೂ ಇರುತ್ತೆ. ಹಾಗೆ ಎಷ್ಟು ಬೇಕಷ್ಟು ಮನಸ್ಫೂರ್ತಿಯಾಗಿ ನಾವು ಮನೆ ಮಂದಿ ಎಲ್ಲ ತಿನ್ಬೋದು. ಸೊ ಹಂಗಾಗಿ ನಾನು ಈ ದಾಲ್ ತಡ್ಕ ಮಾಡ್ತಾಯಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಆವಾಗಲೇ ಅರ್ಥ ಆಗೋದು. ತುಂಬ ಟೇಸ್ಟಿಯಾಗಿರುತ್ತೆ, ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಏನಾದರೂ ಈಗ ಕಬಾಬ್ ಮಾಡಿದ್ವಿ ಮನೆಯಲ್ಲಿ, ಏನಾದರೂ ಚಿಕನ್ ಫ್ರೈ ಮಾಡಿದ್ವಿ ಅಂತಂದರೆ ದಾಲ್ ರೈಸ್ ಮಾಡಿಕೊಂಡ್ರೆ ಅದರ ಜೊತೆಗೆ ಸೊ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಆ್ಯಕ್ಚುಲಿ ನಾನು ಯಾವಾಗಲೂ ಅದೇ ಥರನೇ ಮಾಡ್ತಾಯಿರ್ತೀನಿ. ಕಬಾಬ್ ಮಾಡಿಬಿಟ್ಟು ದಾಲ್ ರೈಸ್ ಮಾಡಿಬಿಟ್ರೆ ಸೊ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿ ತಿಂತಾರೆ. ನೀವು ಒಂದ್ಸರಿ ಆ ಥರನೇ ಪ್ರಯತ್ನ ಪಡಿ. ನಾನಿಲ್ಲಿ ತರಕಾರಿ ಈರುಳ್ಳಿ ಹಚ್ಕೋತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಎಲ್ಲ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡ್ರೆ ಸಾಕಾಗುತ್ತೆ. ಸೊ ಒಲೆ ಮೇಲೆ ಸ್ಟವ್ ಮೇಲೆ ಒಂದು ಕಡಾಯಿ ತೊಗೊಂಡು ಅದಕ್ಕೆ ಫಸ್ಟು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಮತ್ತು ಸ್ವಲ್ಪ ಎಣ್ಣೆಯನ್ನು ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನು ಜೀರಿಗೆ ಹಾಗೆ ಅರ್ಧ ಸ್ಪೂನು ಸಾಸಿವೆ ಹಾಕಿ, ಹಾಗೆಯೇ ಕರ್ಬೇವಿನ ಸೊಪ್ಪನ್ನು ಹಾಕಿ ಸ್ವಲ್ಪ ತಡ್ಕ ಚಟ್ಪಟ ಅಂತ ಆದಮೇಲೆ ಅದಕ್ಕೆ ನೀವು ಈ ಹಚ್ಚಿರೋ ಅಂಥ ಈರುಳ್ಳಿ ಹಾಕ್ಕೋಬೇಕಾಗತ್ತೆ. ಈರುಳ್ಳಿ ಹಾಕ್ಕೊಂಡು ಅದನ್ನು ಸ್ವಲ್ಪ ನಿಧಾನ ಫ್ರೈ ಆದಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಅದರ ಹಸಿ ಸ್ಮೆಲ್ಲು ಹೋಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ.
ಮುಂಚೆ ನಾನು ಯಾಕೆ ಹಾಕಲಿಲ್ಲ ಅಂತಂದರೆ ಎಣ್ಣೆಯಲ್ಲಿ ತುಂಬ ರೋಸ್ಟ್ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಏನಾದರೂ ರೋಸ್ಟ್ ಆಗಿಬಿಟ್ರೆ ಅದ್ರ ಫ್ಲೇವರು ಬೇರೆ ಥರನೇ ಬರುತ್ತೆ. ಸೊ ಹಚ್ಚಿರೋ ಅಂಥ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಾಗೆ ಟೊಮೊಟೊ ಟೊಮೊಟೊ ಈಗ ಅದನ್ನು ಟೊಮೊಟೊ ಎಲ್ಲ ಮೆತ್ತಗಾಗಬೇಕು. ಅದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಆ್ಯಡ್ ಮಾಡಿ ಅದನ್ನು ಸ್ವಲ್ಪ ಮುಚ್ಚಳ ಮುಚ್ಚಿ ಇಟ್ಬಿಟ್ರೆ ಅದೆಲ್ಲ ಸಾಫ್ಟ್ ಆಗುತ್ತೆ, ಮೆತ್ತಗಾಗುತ್ತೆ. ಸೊ ಮುಚ್ಚಳ ಮುಚ್ಚಿ ಸ್ವಲ್ಪ ಒಂದು ಒನ್ ಆರ್ ಟೂ ಮಿನಿಟ್ಸ್ ಬಿಟ್ಬಿಟ್ರೆ ಸಾಕು, ಅದೆಲ್ಲ ಸಾಫ್ಟ್ ಆಗುತ್ತೆ. ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ, ಮೆಲ್ಟ್ ಆಗ್ತಾಯಿದೆ. ಸೊ ಒಂದು ಸ್ಪೂನ್ ಅರಿಶಿನ ಆ್ಯಡ್ ಮಾಡ್ಕೊಳ್ಳಿ. ಅರಿಶಿಣನ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ದಾಲ್ ತಡ್ಕಾಗೆ. ಸೊ ನಾನು ಒಂದು ಸ್ಪೂನ್ ಇಲ್ಲಿ ಅರಿಶಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅರಿಶಿನ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಬೆಂದಿರೋ ಅಂಥ ಬೇಯಿಸಿರೋ ಅಂಥ ಬೇಳೆನ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ನೀರು ಎಷ್ಟು ಬೇಕಾಗುತ್ತೆ ಅಷ್ಟು ನೀರು ಸ್ವಲ್ಪ ಬೇಕಾಗುತ್ತೆ, ಯಾಕಂದರೆ ಕುದ್ರೆ ಅದು ಗಟ್ಟಿ ಬರುತ್ತೆ. ಹಂಗಾಗಿ ನೀವು ನೀರನ್ನು ಸ್ವಲ್ಪ ಎಕ್ಸ್ಟ್ರಾನೇ ಹೆಚ್ಚಾಗೇ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡು ಅದು ಚೆನ್ನಾಗಿ ಅದು ಕುದ್ದ ಮೇಲೆ ಅದು ಸರಿ ಹೋಗುತ್ತೆ. ನೋಡಿ ಈ ಥರ ಇದೆ. ಸೊ ಇಷ್ಟು ನೀರನ್ನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಒಂದು ಐದು ನಿಮಿಷ ಇದು ಚೆನ್ನಾಗಿ ಕುದ್ರೆ ಸಾಕಾಗುತ್ತೆ. ಐದರಿಂದ ಐದರಿಂದ ಹತ್ತು ನಿಮಿಷ ಸಾಕಾಗುತ್ತೆ. ಇದನ್ನು ಆಗಾಗ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲ ಅಂತ ಅಂದರೆ ಬೇಳೆ ಅಲ್ವಾ ತಳ ಹಿಡಿದ್ಬಿಡುತ್ತೆ. ಅದೇನಾದರೂ ಒಂಚೂರು ತಳ ಹಿಡೀತು ಅಂತ ಅಂದರೆ ಫ್ಲೇವರ್ ಎಲ್ಲನೂ ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಆಗಾಗ ಅದನ್ನು ತ ಮುಚ್ಚಳ ತೆಗೆದು ನೋಡ್ತಾಯಿರಿ, ಮಿಕ್ಸ್ ಮಾಡ್ತಾಯಿರಿ. ತಳಕ್ಕೆ ಪೂರ್ತಿ ತಳದಿಂದನೂ ಸ್ಪೂನ್ನ ಈ ಥರ ಮಿಕ್ಸ್ ಮಾಡಬೇಕು. ಈ ಥರ ನೋಡಿ ಚೆನ್ನಾಗಿದೆ, ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಕಲರ್ ಬಂದಿದೆ. ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕ್ಕೊಳ್ಳಿ. ಅದನ್ನು ಸ್ವಲ್ಪ ದಾಲ್ ಜೊತೆಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕುದ್ರೆ ಆ ಒಂದು ಫ್ಲೇವರು ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಇನ್ನೇನು ದಾಲ್ ಆಲ್ಮೋಸ್ಟ್ ಆಯಿತು, ಚೆನ್ನಾಗಿ ಕುದ್ದಿದೆ, ಒಳ್ಳೆ ಸ್ಮೆಲ್ಲು ಘಮ ಘಮ ಅಂತ ಇದೆ. ಇನ್ನೇನು ಸರ್ವ್ ಮಾಡ್ಕೊಳ್ಳೋ ಅಂಥ ಟೈಮು ಆಗಿದೆ. ನಾನು ಸ್ಟವ್ ಆಫ್ ಮಾಡಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿನ ಮೇಲೆ ಡೆಕೋರೇಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಮೇಯ್ನು ಬೆಣ್ಣೆ ಬೆಣ್ಣೆ ಒಂದು ಸ್ಪೂನ್ ಬೆಣ್ಣೆನ ಮೇಲೆ ಹಾಕ್ಕೊಳ್ಳಿ. ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ. ನೋಡಿ ಈ ಥರ ಕರಗ್ಬಿಟ್ಟು ಒಳ್ಳೆ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಘಮ ಘಮ ಅಂತ ಇದೆ. ಸೊ ಬಿಸಿ ಬಿಸಿ ಅನ್ನ ಮತ್ತು ಅದ್ರ ಜೊತೆಗೆ ಏನಾದರೂ ಒಂಚೂರು ಪಲ್ಯ ಇಲ್ಲಾಂದರೆ ಆಮ್ಲೆಟ್ ಆ ಥರ ಏನಾದರೂ ಇದ್ಬಿಟ್ರೆ ಕುಕ್ಕರ್ ಖಾಲಿ ಆಗೋದೇನೆ, ಆ ಒಂದು ಟೇಸ್ಟಲ್ಲಿರುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಮಕ್ಕಳಿಗೆ ತುಂಬ ಒಳ್ಳೆಯದು ಇದು. ಒಂದು ದಿನಕ್ಕೆ ಒಂದು ಕಟೋರಿ ದಾಲ್ನ ಕುಡಿಸ್ಬೇಕು ಅಂತ ಹೇಳ್ತಾರೆ ಮಕ್ಕಳಿಗೆ, ಒಳ್ಳೆ ಪ್ರೋಟೀನ್ ಸಿಗುತ್ತೆ. ಸೊ ನಾವೂ ಕುಡಿಬೇಕು. ಹಾಗಾಗಿ ನಾರ್ತ್ ಈಸ್ಟ್ ಸ್ಟೇ ನಾರ್ತ್ ಈಸ್ಟ್ ಕಡೆ ಎಲ್ಲನ ಡೈಲಿ ಬೇಳೆ ಸಾರು ಇದ್ದೇ ಇರುತ್ತೆ. ನೀವು ಟ್ರೈ ಮಾಡಿ, ಪ್ರಯತ್ನ ಪಡಿ. ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ. Thank you.